ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ಕಾಲಕಾಲೇಶ್ವರ ವೃತ್ತದಲ್ಲಿ ಪೊಲೀಸ್ ಚೌಕಿ ಉದ್ಘಾಟನೆಗೊಂಡಿತ್ತು. ಉದ್ಘಾಟನಾ ರೋಣ ಗಜೇಂದ್ರಗಡ ತಾಲೂಕಿನ ಶಾಸಕ ಜೆಎಸ್ ಪಾಟೀಲ್ ಹಾಗೂ ಆರಕ್ಷಕ ಇಲಾಖೆಯವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗದಗ ಎಸ್ಪಿ ಬಿಎಸ್ ನೇಮಗೌಡ, ರೋಣ ಗಜೇಂದ್ರಗಡ ತಾಲೂಕಿನ ಶಾಸಕ ಜೆಎಸ್ ಪಾಟೀಲ್, ಗಜೇಂದ್ರಗಡ ಪಿಎಸ್ಐ ಸೋಮನ್ಗೌಡ ಗೌಡ್ರು ಸೇರಿದಂತೆ ಅನೇಕ ಆರಕ್ಷಕ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Bureau report, NKS TV4 news, Gajendragad.
ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ GS Patil ರವರಿಗೆ, ಸನ್ಮಾನ್ಯ GS Patil ರವರಿಗೆ.
ಪೂಜೆ ಮಾಡೋರು ಮುಂದೆ ಬರ್ರಿ. ಸ್ವಾಮೀಜಿ ಅವ್ರಿಗೆ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಪೊಲೀಸ್ ಚೌಕಿ ಹಾಗೂ ಟ್ರಾಫಿಕ್ ಸಿಗ್ನಲ್ CC ಕ್ಯಾಮೆರಾಗಳ ಉದ್ಘಾಟನಾ ಕಾರ್ಯಕ್ರಮ ಒಂದು ಚಿಕ್ಕದಾದ ಮತ್ತು ಚೊಕ್ಕದಾದ ಕಾರ್ಯಕ್ರಮ. ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮತ್ತು ನಮ್ಮ ಕರೆಗೆ ಹೋಗೊಟ್ಟು ಅತ್ಯಂತ ಕಡಿಮೆ ಸಮಯದಲ್ಲಿ ಒಪ್ಪಿಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಏನು ಈ ಭಾಗದ ಜನಪ್ರಿಯ ಶಾಸಕರಾದಂಥ ಮತ್ತು ನಮ್ಮ ಖನಿಜ ಮತ್ತು ಅಭಿವೃದ್ಧಿ ನಿಗಮದ ನಿಗಮ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಯುತ GS Patil ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಆಸೀನರಾಗಿರ್ತಕ್ಕ ಎಲ್ಲ ಗಣ್ಯಮಾನ್ಯರಿಗೂ, ಹಿರಿಯರಿಗೂ, ಅಧಿಕಾರಿಗಳಿಗೂ, ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ, ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ, ಸಾರ್ವಜನಿಕ ಬಂಧುಗಳಿಗೂ ಒಂದು ವಿಶೇಷವಾದ ಸ್ವಾಗತವನ್ನು ಕೋರ್ತಾ ಎರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ವಲ್ಪ ಕೆಲವು ತಿಂಗಳುಗಳ ಮುಂಚೆ ಇದೇ ಒಂದು ಆ ಭಾಗದಲ್ಲಿ ಥರ್ಡ್ I ಕಾರ್ಯಕ್ರಮವನ್ನ ನಾವು ಇನಾಗ್ರೇಷನ್ ಕಾರ್ಯಕ್ರಮವನ್ನು ಸಾಹೇಬರು ಒಂದು ನಿಧಿಯಲ್ಲಿ MLA ಅಭಿವೃದ್ಧಿ ನಿಗಮದ ಏನು ಅಭಿವೃದ್ಧಿ ನಿಧಿಯಲ್ಲಿ ದುಡ್ಡು ಕೊಟ್ಟಿದ್ರು 10 ಲಕ್ಷ ರೂಪಾಯಿ. ಅದನ್ನ ಕ್ಯಾಮ್ರಾ ಉದ್ಘಾಟನೆ ಮಾಡೋ ಟೈಮಲ್ಲಿ ಸಾಹೇಬ್ರಿಗೆ ನಾವು ಒಂದು ಮಾತು ಕೊಟ್ಟಿದ್ವಿ.
ಈ ಸಿಗ್ನಲ್ ಲೈಟ್ ಎಲ್ಲ ಆನ್ ಮಾಡಿ ಸಂಚಾರಿ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋ ನಿಟ್ಟಿನಲ್ಲಿ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಸುಧಾರಣೆ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಎಲ್ಲ ಅಧಿಕಾರಿಗಳು ಒಟ್ಟಾಗಿ ಪೊಲೀಸ್ ಇಲಾಖೆ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಇಲ್ಲ ಸ್ಥಳೀಯ ಆಡಳಿತ ಏನು ಪುರಸಭೆ ಪಟ್ಟಣ ಅದು ಎಲ್ಲರೂ ಒಟ್ಟಿಗೆ ನಾವು ಕೆಲಸ ಮಾಡಿರ್ತೀವಿ ಸರ್ ಅಂತ ಹೇಳಿ. ಸೊ ಚುನಾವಣೆ ಬಂದ ಪ್ರಯುಕ್ತ ಸ್ವಲ್ಪ ಡಿಲೇ ಆಯಿತು ಸರ್. ಆದರೆ ಅದು ಮುಗಿದ ತಕ್ಷಣ ಕಾರ್ಯಪ್ರವೃತ್ತಾಗಿ ನಮ್ಮೆಲ್ಲ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲ ತಮ್ಮ ಮಾರ್ಗದರ್ಶನದಲ್ಲಿ ಮತ್ತು ಎಲ್ಲರ ಸಹಕಾರ ಪಡೆದುಕೊಂಡು ಈ ಒಂದು ಕೆಲಸವನ್ನು ಮಾಡಿದ್ದಾರೆ ಸರ್. ನಾನು ಅವ್ರಿಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಪಡ್ತೇನೆ. ತಮಗೆಲ್ಲ ಗೊತ್ತಿರುವ ಹಾಗೆ ಗಜೇಂದ್ರಗಡ ಪಟ್ಟಣ ಅತ್ಯಂತ ಬೆಳೆಯುತ್ತಿರುವಂತಹ ನಗರ, ಕಮರ್ಷಿಯಲ್ ಹಬ್ ಇರುವಂತದ್ದು. ಗದಗ್ ಸಿಟಿ ಬಿಟ್ರೆ ಗದಗ ಜಿಲ್ಲೆಯಲ್ಲಿ, ಗದಗ ಬೆಟಗೇರಿ ಸಿಟಿ ಬಿಟ್ರೆ ಗದಗ ಜಿಲ್ಲೆಯಲ್ಲಿ ಗಜೇಂದ್ರಗಡ ಮತ್ತು ಲಕ್ಷ್ಮೇಶ್ವರ ಅತ್ಯಂತ ಪ್ರಮುಖವಾದ ಪಟ್ಟಣಗಳು ಸರ್. ಈ ಎರಡು ಪಟ್ಟಣಗಳನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರಥಮವಾಗಿ ನಾವು ಗಜೇಂದ್ರಗಡದಲ್ಲಿ ಇದನ್ನ ಪ್ರಾರಂಭ ಮಾಡಿದ್ವಿ ಸರ್. ಈಗೇನು ಪ್ರಾರಂಭ ಆಗಿದೆ, ಇದು ಜಸ್ಟ್ ಬಿಗಿನಿಂಗ್ ಸರ್. ಮುಂದೆ ಸ್ಥಳೀಯ ಆಡಳಿತದಿಂದ ಮತ್ತು ತಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಸ್ವಲ್ಪ ನಮಗೆ ಇನ್ನೂ ಹೆಚ್ಚಿನ ಹಣಕಾಸಿನ ಸಹಾಯ ಆದ್ರೆ ಇದೊಂದು ಸೇಫ್ ಸಿಟಿಯಾಗಿ ಮಾಡಲಿಕ್ಕೆ ಮತ್ತು ಅತ್ಯಂತ ಡೆವಲಪ್ಡ್ ಸಿಟಿಯಾಗಿ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಪ್ರಯತ್ನವನ್ನು ನಾವು ಮಾಡ್ತೀವಿ ಸರ್ ತಮ್ಮ ಮಾರ್ಗದರ್ಶನದಲ್ಲಿ ಅಂತ ಹೇಳ್ತಾ, ತಾವು ಏನು ನಮ್ಮ ಮೇಲೆ ಭರವಸೆ ಇಟ್ಟು, ಅಧಿಕಾರಿಗಳ ಮೇಲೆ ಭರವಸೆ ಇಟ್ಟು ತಾವು ನಮಗೊಂದು ಏನು ಜವಾಬ್ದಾರಿ ಕೊಟ್ಟಿದ್ದೀರಿ, ಇದನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಾವು ನಿರ್ವಹಿಸಲಿಕ್ಕೆ ಪ್ರಯತ್ನ ಮಾಡಿದೀವಿ ಸರ್. ಇನ್ನೂ ಕೂಡ ಮುಂದೆ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ತಮಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್. ಜೈ ಹಿಂದ್, ಜೈ ಕರ್ನಾಟಕ. ಸಾಹೇಬರು ಒಂದೆರಡು ಮಾತು ಮಾತಾಡ್ಬೇಕಂತ ನಾನು ಕೇಳ್ತೀನಿ.
ಶ್ರೀ ಕಾಲಕಾಲೇಶ್ವರನ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತು ಗಜೇಂದ್ರಗಡ ನಗರದಲ್ಲಿ ವಿಶೇಷವಾಗಿ ಇಲ್ಲಿ ಕಾನೂನಿನ ಸುವ್ಯವಸ್ಥೆ, ಜನರಿಗೆ ಆಗ್ತಕ್ಕಂಥ ಆತಂಕವನ್ನ ನಿವಾರಿಸಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಮತ್ತು ಅವರು ನಮ್ಮ ಗದಗ ಜಿಲ್ಲೆಗೆ ಬಂದ ಮೇಲೆ ಹಲವಾರು ಇಂಥ ಸುಧಾರಣೆ ಕ್ರಮಗಳನ್ನು ಅವರು ಮಾಡಿದ್ದಾರೆ. ಅವರು ಶ್ರೀ ನ್ಯಾಮಗೌಡರು, ನಮ್ಮ SP ಸಾಹೇಬರು, ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪಕ್ಷದ ಗಜೇಂದ್ರಗಡ ನಗರದ ಅಧ್ಯಕ್ಷರು, ಪುರಸಭೆ ಹಿರಿಯ ಸದಸ್ಯರಾದಂಥ ಘೋರ್ಪಡೆ ಅವರೇ, ತಹಸೀಲ್ದಾರ್ ಅಂತ ಕುಲಕರ್ಣಿ ಅವರೇ, ರಮೇಶ್ ರಾಠೋಡ್ ಅವರೇ, ನಮ್ಮ DSP ಅವರೇ, ಊರಿನ ಗಣ್ಯರು, ನಮ್ಮ ವೀರಶೈವ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಸಿದ್ದಣ್ಣ ಬಂಡಿಯವರೇ, ಮತ್ತೋರ್ವ ಹಿರಿಯರಾದಂಥ ಚಂಬಣ್ಣ ಚೌಡಿಯವರೇ, ಯಾವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿಗಳೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರೇ, ಯಾವತ್ತು ಗಜೇಂದ್ರಗಡ ನಗರದ ಎಲ್ಲ ನಮ್ಮ ಆತ್ಮೀಯ ಯುವಕರೇ, ಪುರಸಭೆಯ ಗೌರವಾನ್ವಿತ ಸದಸ್ಯರಾದಂಥ ಸಾಂಗ್ಲಿಕರ್ ಅವರೇ ಮತ್ತು ಯಾವತ್ತು ಆತ್ಮೀಯ ಬಂಧುಗಳೇ, ಇವತ್ತು ವಿಶೇಷವಾಗಿ ಈಗಾಗಲೇ ನಮ್ಮ SP ಅವರು ತಿಳಿಸಿದಂಗೆ ಒಂದು ಗಜೇಂದ್ರಗಡ ಬಹಳ ವೇಗವಾಗಿ ಬೆಳೀತಕ್ಕಂಥ ನಗರ ಇದು. ಅದ್ರ ಬಗ್ಗೆ ಹೆಚ್ಚು ನಾವೆಲ್ಲ ಕಾನೂನಾತ್ಮಕ ವಿಚಾರಗಳನ್ನ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಟುಕೊಂಡು ಹಲವಾರು ಕ್ರಮಗಳನ್ನ ಇವತ್ತು ನಾವು ಮಾಡಬೇಕು ಅನ್ನೋ ವಿಚಾರವನ್ನು ನಾವೆಲ್ಲ ಚರ್ಚೆ ಮಾಡಿದಾಗ ಅವರು ಕೂಡ ಒಪ್ಕೊಂಡು ಇವೆಲ್ಲ ಬಹಳ ಅವಶ್ಯದೆ ಅನ್ನೋ ವಿಚಾರ ಇಟ್ಕೊಂಡು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಕೆಲವು ವಿಚಾರಗಳನ್ನ ಇವತ್ತು ಅವರು ಮಾಡುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಅದರ ಜನರ ಸಹಕಾರ ಕೂಡ ಅದಕ್ಕೆ ಬಹಳಷ್ಟು ಇತ್ತು. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ, ನೀವೆಲ್ಲ ಸಾರ್ವಜನಿಕರಿಗೆ ಇವತ್ತು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಇವೇನು ಕಾರ್ಯಗಳು ಯಾವ ತಾತ್ಪೂರ್ತಿಕವಾಗಿ ಆಗ್ಬಾರ್ದು, ಇವು ನಿರಂತರವಾಗಿ ನಡಿಬೇಕು. ನಿರಂತರವಾಗಿ ನಡಿಬೇಕಾದ್ರೆ ಇಲ್ಲಿ ಸ್ಥಳೀಯ ಅಧಿಕಾರಿಗಳ ಜವಾಬ್ದಾರಿ ಬಹಳಷ್ಟಿದೆ. ಎಲ್ಲ ನೀವು ಸಾರ್ವಜನಿಕರ ಜೊತೆ ಸಮಾಧಾನದಿಂದ ತಿಳುವಳಿಕೆಯನ್ನು ಕೊಟ್ಟು ಅವ್ರ ಜೊತೆ ಅವರ ಮನಸ್ಸನ್ನು ಗೆದ್ದು ಈ ಯೋಜನೆಗಳನ್ನ ಯಶಸ್ವಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ನೀವೆಲ್ಲ ಮಾಡಬೇಕು.
ಏನೋ ಈಗ ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಅನಿಸ್ಬೋದು ಈಗ, ಆದರೆ ಕೆಲವು ದಿನಗಳಾದ್ಮೇಲೆ ನಿಮ್ಗೆಲ್ಲ ಅದ್ರ ಬಗ್ಗೆ ರೂಢಿ ಆದ್ಮೇಲೆ ಒಂದು ಶಿಸ್ತು ನಮ್ಮ ಹತ್ರ ಮನಗೂಡ್ತೈತಿ. ಅವಾಗ ಸ್ವಾಭಾವಿಕವಾಗಿ ನಾವೆಲ್ಲರೂ ಅದನ್ನ ಪಾಲನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೂ ಕೂಡ ಒಂದ್ ಕಡೆ ಸ್ವಯಂ ಸಮಜಾಯಿಷಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ ಒಂದ್ ಕಡೆ ಆಗ್ಬೇಕು. ಆದ್ರೆ ಅದಕ್ಕೆ ಏನಾದರೂ ಶಿಸ್ತುಯುತವಾಗಿ ಏನಾದರೂ ನಡ್ಕೊಂಡ್ರೆ ಅದಕ್ಕೂ ನೀವೆಲ್ಲ ಸುಮ್ಮನೆ ಇರಬಾರ್ದು. ಕಾನೂನು ವ್ಯವಸ್ಥೆಯಲ್ಲಿ ನೀವು ಅಷ್ಟು ಬಿಗಿ ಇದ್ರೆ ಇವತ್ತು ನೀವು ಮಾಡ್ತಕ್ಕಂಥ ಕೆಲಸಗಳು ಆಗಲಿಕ್ಕೆ ಸಾಧ್ಯದಾವ. ಇವತ್ತು ನಾವೆಲ್ಲ ಮೊನ್ನೆ ಇಲ್ಲಿ ಕಾಯಿಪಲ್ಯ ಮಾರ್ಕೆಟ್ ಬಹಳಷ್ಟು ತೊಂದರೆ ಐತಿ. ಒಂದು ಸುಂದರವಾದಂತ ಎರಡು ಜೋಡ ರಸ್ತೆ ಐತಿ, ಆದರೆ ಪ್ರಯಾಣಿಕರಿಗೆ ಯಾರಿಗೂ ಅಡ್ಡಾಡಕ್ಕೆ ಬಹಳಷ್ಟು ತೊಂದರೆ ಐತಿ. ಇವತ್ತು ಅದನ್ನ ನಮ್ಮ ಅಧಿಕಾರಿಗಳು, ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಎಲ್ಲರೂ ಸೇರಿ, ನಮ್ಮ ಮುನ್ಸಿಪಾಲ್ಟಿ ಅಧಿಕಾರಿಗಳು ಎಲ್ಲ ಸೇರಿ, ತಹಸೀಲ್ದಾರ್ ಎಲ್ಲ ಸೇರಿ ಇವತ್ತು ಅದನ್ನ ತೆರವುಗೊಳಿಸಿ ಅಲ್ಲಿ ಹೊರಗಡೆ ಹಾಕಿದ್ದೇವೆ. ಆದ್ರೆ ಇನ್ನು ಕೆಲವರಿಗೆ ಏನ್ ಇಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಏನ್ ವ್ಯಾಪಾರಸ್ಥರದ್ರಿ, ಇಲ್ಲ ನಮ್ಮ ಮಾರ್ಕೆಟ್ ಇಲ್ಲಿ ಎಲ್ಲ ಇದು ಶಿಫ್ಟ್ ಆದ್ರೆ ನಮ್ಮ ಮಾರ್ಕೆಟ್ ನಮ್ಗೆ ಇಲ್ಲಿ ವ್ಯಾಪಾರ ಕಡಿಮೆ ಐತೆ ಅಂತ ಹೇಳಿ.